ನಮಸ್ಕಾರ, ನಮ್ಮ bright side Kannada YouTube ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಡಾ. ಮನಮೋಹನ ಸಿಂಗ್ ಅವರಿಂದ ನಾವು ಕಲಿಯಬಹುದಾದ ಪಾಠಗಳು. ಒಂದು. ಸಾಧನೆ ಮತ್ತು ಪ್ರಾಮಾಣಿಕತೆ. ಡಾ. ಸಿಂಗ್ ಅವರು ತಮ್ಮ ಆರ್ಥಿಕ ತಜ್ಞತೆಗೆ ಹೆಸರಾಗಿದ್ದರು. ತಮ್ಮ ಕೆಲಸದಲ್ಲಿ ಪ್ರಾಮಾಣಿಕತೆ ಮತ್ತು ಸಾಮರ್ಥ್ಯವನ್ನು ತೋರಿಸುವ ಮೂಲಕ ಯಾವುದೇ ಸಾಧನೆಯ ಶ್ರೇಷ್ಠತೆ ಸಾಧಿಸಬಹುದು ಎಂಬುದನ್ನು ಅವರು ಸಾಬೀತುಪಡಿಸಿದರು. ಎರಡು. ನಮ್ರತೆ ಮತ್ತು ಶಾಂತ ಸ್ವಭಾವ. ರಾಜಕೀಯ ಜೀವನದಲ್ಲಿ ಅವರು ಸದಾ ಶಾಂತ ಸ್ವಭಾವ ಮತ್ತು ನಮ್ರತೆಯನ್ನು ಉಳಿಸಿಕೊಂಡಿದ್ದರು. ಅಹಂಕಾರವಿಲ್ಲದೆ ಶ್ರದ್ಧೆಯಿಂದ ಕೆಲಸ ಮಾಡಿದರೆ ಯಶಸ್ಸು ಸಿಗುತ್ತದೆ ಎಂಬುದನ್ನು ಅವರು ತೋರಿಸಿದ್ದಾರೆ. ಮೂರು. ಅಕ್ಷರ ಸಾಧನೆ ಮತ್ತು ಶಿಸ್ತಿನ ಜೀವನ. ಉತ್ತಮ ಶಿಕ್ಷಣ, ಶಿಸ್ತಿನ ಜೀವನ ಮತ್ತು ಹಗಲು ರಾತ್ರಿ ದುಡಿಮೆ ಆ ವ್ಯಕ್ತಿಯನ್ನು ದೊಡ್ಡ ಸ್ಥಾನಕ್ಕೆ ಎತ್ತುತ್ತದೆ ಎಂಬುದಕ್ಕೆ ಡಾ. ಸಿಂಗ್ ಒಂದು ಸ್ಫೂರ್ತಿದಾಯಕ ಉದಾಹರಣೆ. ನಾಲ್ಕು. ಆರ್ಥಿಕ ದಕ್ಷತೆ. ಆರ್ಥಿಕ ಕ್ಷೇತ್ರದಲ್ಲಿ ಅವರು ಜಗತ್ತಿಗೆ ಪಾಠ ಕಲಿಸಿದರು. ಆರ್ಥಿಕ ಸುಧಾರಣೆಗಳನ್ನು ಹೇಗೆ ಪ್ರಾರಂಭಿಸಬೇಕು ಮತ್ತು ದೇಶವನ್ನು ಪ್ರಗತಿಯ ಪಥದಲ್ಲಿ ಕೊಂಡೊಯ್ಯಬೇಕು ಎಂಬುದಕ್ಕೆ ಅವರ ಆದರ್ಶ ಜೀವನ ಮಾದರಿಯಾಗಿದೆ. ಐದು. ಅನಾವಶ್ಯಕ ವಾದಕ್ಕೆ ಪ್ರತಿಕ್ರಿಯೆ ನೀಡದಿರುವುದು. ರಾಜಕೀಯವಾಗಿ ಪ್ರಚೋದನೆಗಳಿಗೆ ಸಿಲುಕದೆ ಅವರ ಕೃತ್ಯಗಳಿಂದ ಪ್ರತಿಯುತ್ತರ ನೀಡಿದರು. ಇದು ನಾವು ನಮ್ಮ ಜೀವನದಲ್ಲಿ ನಿಂದೆ ಮತ್ತು ಶತ್ರುತೆಗೆ ತಕ್ಕ ಉತ್ತರವನ್ನು ಹೇಗೆ ನೀಡಬೇಕು ಎಂಬುದನ್ನು ಕಲಿಸುತ್ತದೆ. ಆರು. ಸಾಮಾನ್ಯ ಜೀವನ. ಪ್ರಧಾನಿ ಆದರೂ ಅವರು ತಮ್ಮ ಸರಳ ಜೀವನ ಶೈಲಿಯಿಂದ ಜನರಿಗೆ ಒಪ್ಪಿಗೆಯಾಗಿದ್ದರು. ಪ್ರತಿಯೊಬ್ಬರೂ ಸರಳ ಜೀವನ ಮತ್ತು ಉನ್ನತ ಚಿಂತನೆಗಳನ್ನು ಹೊಂದಬೇಕು ಎಂಬ ಸಂದೇಶ ನೀಡಿದ್ದಾರೆ. ನಮ್ಮ ಜೀವನದಲ್ಲಿ ಈ ಪಾಠಗಳನ್ನು ಅಳವಡಿಸಿಕೊಂಡರೆ ನಾವು ಉತ್ತಮ ವ್ಯಕ್ತಿಗಳಾಗಬಹುದು ಮತ್ತು ನಮ್ಮ ಕ್ಷೇತ್ರದಲ್ಲಿ ಯಶಸ್ವಿಯಾಗಬಹುದು.